ವಿಭಕ್ತಿ ಪ್ರತ್ಯಯಗಳು ನಾಮಪದಗಳಿಗೆ ಸೇರುವ ಪ್ರತ್ಯಯಗಳನ್ನು ವಿಭಕ್ತಿ ಪ್ರತ್ಯಯ ಎನ್ನುವರು. ಈ ಪ್ರತ್ಯಯಗಳಿಗೆ ಸ್ವತಂತ್ರ ಅರ್ಥವಿರುವುದಿಲ್ಲ. ಇವು ವಾಕ್ಯದಲ್ಲಿರುವ ನಾಮಪದ ಮತ್ತು ಕ್ರಿಯಾಪದದ ನಡುವಿನ ಸಂಬಂಧವನ್ನು ಮುಖ್ಯವಾಗಿ ಸೂಚಿಸುತ್ತದೆ. ಉದಾಹರಣೆಗೆ, ನನ್ನ ಮನೆಯು ಅಲ್ಲಿದೆ, ನಾನು ಮನೆಯನ್ನು ಕಟ್ಟಿದೆನು, ನನ್ನ ಮನೆಗೆ ಬಾ, ನನ್ನ ಮನೆಯ ಮುಂದೆ ರಸ್ತೆ ಇದೆ, ನನ್ನ ಮನೆಯಿಂದ ಶಾಲೆಯು ದೂರವಿದೆ. ಮೇಲಿನ ಉದಾಹರಣೆಯಲ್ಲಿ ಮನೆ ಎಂಬುದಕ್ಕೆ ವಿವಿಧ ಪ್ರತ್ಯಯಗಳು ಉ, ಅನ್ನು, ಇಂದ, ಗೆ, ಅ, ಅಲ್ಲಿ ಈ ರೀತಿಯಾಗಿ ವಿಭಕ್ತಿ ಪ್ರತ್ಯಯಗಳು ಸೇರಿವೆ. ಈಗ ಹೊಸಗನ್ನಡ ಮತ್ತು ಹಳೆಗನ್ನಡದಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನು ತಿಳಿಯೋಣ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ, ಖೆ, ಅಕ್ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ, ಸಂಬೋಧನ ಆ, ಎ, ಇರ. ಹಳೆಗನ್ನಡ ಪ್ರತ್ಯಯಗಳು ಪ್ರಥಮ ಮ, ದ್ವಿತೀಯ ಅಂ, ತೃತೀಯ ಇಂ, ಇಂದ, ಇಂದಂ, ಚತುರ್ಥಿ ಘೆ, ಇಗೆ, ಖೆ, ಪಂಚಮಿ ಅತ್ತನಿಂ, ಅತ್ತನಿಂದಂ, ಷಷ್ಠಿ ಅ, ಸಪ್ತಮಿ ಅಳ್, ಸಂಬೋಧನ ಆ, ಎ, ಈ, ಇರ. ಈ ರೀತಿಯಾಗಿ ವಿಭಕ್ತಿ ಪ್ರತ್ಯಯಗಳು ಹೊಸಗನ್ನಡ ಹಾಗೂ ಹಳೆಗನ್ನಡದಲ್ಲಿ ಬರುತ್ತವೆ. ಧನ್ಯವಾದಗಳು. Thank you very much.